ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕೂಡ್ಲಿಗಿ ತಾಲೂಕು ತಹಶೀಲ್ದಾರ್ ಮುಖಾಂತರ ಮನವಿ ಸಲ್ಲಿಸಿದ್ದಾರೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮಹದೇವ ಗ್ರಾಮದಲ್ಲಿ ಪರಿಶಿಷ್ಟ ಜನಾಂಗದ ವಿ ತಿಮ್ಮಪ್ಪ ಹಾಗೂ ಹೆಂಡತಿ ವಿ ಹನುಮಕ್ಕ ವಿಧವೆ. ಇವರ ಹೆಣ್ಣು ಮಕ್ಕಳಿಗೆ ಹಾಗೂ ಮೊಮ್ಮಕ್ಕಳು ಈ ಜಮೀನಿನಲ್ಲಿ ಸಾಗುವಳಿ ಮಾಡಿಕೊಂಡು ಬದುಕು ಕಟ್ಟಿಕೊಂಡಿದ್ದಾರೆ. ಈ ಜಮೀನಿನ ಮೇಲೆ ಅವಲಂಬಿತರಾಗಿದ್ದಾರೆ. ಅದಲ್ಲದೆ ಸರ್ಕಾರವೂ ಸಹ ಯಾವುದೇ ಸಾಗುವಳಿ ರೈತರನ್ನ ಒಕ್ಕಲೆಬ್ಬಿಸಬಾರದು ಎಂದು ಹೇಳಿದ್ದಾರೆ. ಆದರೂ ಸಹ ತಾಲೂಕು ಕೂಡ್ಲಿಗಿ ಆಡಳಿತ ಸಾಗುವಳಿ ರೈತರನ್ನ ಬೋರ್ಡ್ ಹಾಕಿ ಸಾಗುವಳಿ ಮಾಡದಂತೆ ಒಕ್ಕಲೆಬ್ಬಿಸುತ್ತಿದ್ದಾರೆ. ಆದ್ರಿಂದ ಸಚಿವರುಗಳು ಹಾಗೂ ಶಾಸಕರು ಸಾಗುವಳಿ ರೈತನ ಹೊಲದಲ್ಲಿ ಕೂಡ್ಲಿಗಿ ತಾಲೂಕಿನ ಕಂದಾಯ ಇಲಾಖೆ ಸಾಗುವಳಿ ರೈತರ ಹೊಲದಲ್ಲಿ ಹಾಕಿದ ಬೋರ್ಡನ್ನ ತೆರವುಗೊಳಿಸಿ ಇವರಿಗೆ ಬಿತ್ತನೆ ಮಾಡಲು ತ್ವರಿತವಾಗಿ ಅನುವು ಮಾಡಿಕೊಡಬೇಕೆಂದು ಮನವಿ ಸಲ್ಲಿಸಿದ್ದಾರೆ.
ಒಕ್ಕಲೆಬ್ಬಿಸುವುದನ್ನು, ರೈತರನ್ನು ಒಕ್ಕಲೆಬ್ಬಿಸುವುದು, ರೈತರನ್ನು ಒಕ್ಕಲೆಬ್ಬಿಸುವುದು, ಸಾಗುವಳಿ ರೈತರಿಗೆ, ರೈತರಿಗೆ, ಸಾಗುವಳಿ ರೈತರಿಗೆ, ಸಾಗುವಳಿ ರೈತ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ. ಅಪ್ಪನಹಳ್ಳಿ ಗ್ರಾಮದ ರೈತರು ಲಕ್ಷ್ಮೀ ದೇವಮ್ಮ, ಗೀತಮ್ಮ, ಬೋವಿ ಜನಾಂಗ ಇವರು ಒಕ್ಕಲೆಬ್ಬಿಸಿದ ತಾಲೂಕು ಆಡಳಿತ ತಹಸೀಲ್ದಾರ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಸಮಂಜಸವಾಗಿ ಬಡವರಿಗೆ ತಪ್ಪು ಮಾಡಿದ್ರೆ ಅವ್ರು ತಿದ್ಕೊಂಡು ಅದನ್ನ ಹೊಲದ ಮೇಲೆ ತೋರಿಸಬಾರ್ದು, ಯಾವುದೇ ಆಗಲಿ ಹೊಲದ ಮೇಲೆ ತೋರಿಸಲೇಬಾರ್ದು. ಅಲ್ಲಿ ಪಾಪ ನಾಲ್ಕು ಮನೆ ಇರ್ತಕ್ಕಂಥ ಬೋವಿ ಜನಾಂಗ ಅವರಿಗೆ ಆ ಹೊಲದಾಗ ಬೋರ್ಡ್ ಹಾಕಿದ್ರೆ ಮೂರು ಕಿಲೋಮೀಟರ್ ದೂರ ಐತಿ. ಹಾಕಂಗಿದ್ರೆ ಅಲ್ಲಿ ಸುಮಾರು ಅಲ್ಲಿ ಸರ್ವೆ ನಂಬರು ಅದು ಎಲ್ಲಿ ಫೈಲ್, ಅಲ್ಲಿ ಸರ್ವೆ ನಂಬರು ನೋಡಿ ಐನೂರ ತೊಂಬತ್ನಾಲ್ಕು ಇವ್ರದ್ದು ಒಂದ್ ಎಕರೆ ಎಂಬತ್ತೆಂಟು ಸೆಂಟ್ಸು, ಐನೂರ ಎಪ್ಪತ್ತೆಂಟು ಅದೇ ಗುಡೇಕೋಟೆ ಹೋಬಳಿ ಅಪ್ಪನಹಳ್ಳಿ ಒಂಬತ್ತು ಎಕರೆ ಇಪ್ಪತ್ತು ಸೆಂಟ್ಸು, ಇದು ಹಳ್ಳ ಪರಂಪು. ಇದರಲ್ಲಿ ಕೂಡ ಸಾಗುವಳಿ ಮಾಡ್ತಾರೆ. ಇದಕ್ಕೆ ಯಾಕೆ ಬೋರ್ಡ್ ಉಗಿಲಿಲ್ಲ? ಇವರು ಬಲ ಅಡ್ಡರು. ಹಾಗೇನೆ ಐನೂರ ಎಂಬತ್ತೆಂಟು ನಾಲ್ಕು ಎಕರೆ ತೊಂಬತ್ತು ಸೆಂಟ್ಸು ಹಳ್ಳ ಪರಂಪು, ಇದು ಕೂಡ ಸಾಗುವಳಿ ಮಾಡ್ತಾರೆ. ತಾಲೂಕು ಆಡಳಿತ ಇದಕ್ಕೆ ಯಾಕೆ ಬೋರ್ಡ್ ಉಗಿಲಿಲ್ಲ? ಅವ್ರು ಬಲ ಇಟ್ಟರು. ಹಾಗೇನೆ ನಾನ್ನೂರ ಹದಿನೇಳು ಬಿ ಎಂಟು ಎಕರೆ ನಲವತ್ತೈದು ಸೆಂಟ್ಸ್ ಹಳ್ಳ ಪರಂಪೋಕ್. ಇದಕ್ಕೆ ತಾಲೂಕು ಆಡಳಿತ ಸಾಗುವಳಿ ಮಾಡಬಾರ್ದಂತ ಯಾಕೆ ಬೋರ್ಡ್ ಹೋಗಲಿಲ್ಲ? ಪರ್ಟಿಕ್ಯುಲರ್ ಆಗಿ ಈ ವಿಧವಾ ಹೆಣ್ಣು ಮಕ್ಕಳು ಹೊಲಕ್ಕೆ ಬೋರ್ಡ್ ಯಾಕೆ ಉಗಿಬೇಕು? ಅದಕ್ಕೆ ನಾನು ಮಾನ್ಯ ಶಾಸಕರಲ್ಲಿ ನಾನು ಮಾನ್ಯ ಶಾಸಕರಲ್ಲಿ ಕೇಳೋದಿಷ್ಟೇ, ಮಾನ್ಯ ಶಾಸಕರೇ, ಇಲ್ಲಿ ಪರಿಶಿಷ್ಟ ಜಾತಿ ಏನು ಕೆಲವೊಂದು ಹಳ್ಳಿಗಳಲ್ಲಿ ಎಸ್ ಟಿ ಜಾಸ್ತಿ ಇದೆ, ಕೆಲವರು ಎಸ್ ಸಿಗಳು ಕಡಿಮೆ ಸಂಖ್ಯೆಯಲ್ಲಿ ಇರ್ತಾರೆ, ಅವರು ಮೊದಲೇ ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು, ಯಾವುದೇ ಭೂಮಿ ಇರೋದಿಲ್ಲ, ಎಲ್ಲೋ ಒಂದ್ ಸ್ವಲ್ಪ ಹೊಡ್ಕೊಂಡಿರ್ತಾರ, ಈ ದೇಶಕ್ಕನ ಆಹಾರ ಕೊಡ್ತಾರೆ. ನೀವು ಯಾವುದೇ ಒಂದು ರಾಜಕೀಯ ಇಲ್ಲಿ ರಾಜಕೀಯ ತರಬೇಡ್ರಿ. ಹಿಂದೆ ಅವ್ರೇನೋ ಬಿಜೆಪಿಗೆ ಹಾಕಿದ್ರು ಅಂತ ನಿಮ್ಗೆ ಹೇಳಿದ ತಕ್ಷಣ ಅದನ್ನ ಕಿವಿಗೆ ಹಾಕ್ಯಬೇಡ್ರಿ. ಇಡೀ ಕ್ಷೇತ್ರಕ್ಕೆ ನೀವು ಶಾಸಕರು ಮಾನ್ಯ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಸಾಹೇಬ್ರೆ, ದಯವಿಟ್ಟು ಈ ಬಡವರಿಗೆ, ವಿಧವೆ ಹೆಣ್ಮಕ್ಳಿಗೆ ಆ ಭೂಮಿನ ಆ ಸಾಗುವಳಿ ಮಾಡಲಿಕ್ಕೆ ಈಗ ಏನಾದ್ರು ರಾಗಿ ಗೀಗಿ ಬಿತ್ತಿ ಅಂತಾರೆ, ಆ ಬೋರ್ಡ್ ತೆಗಿಬೇಕು. ಒಂದ್ ವೇಳೆ ನೀವು ಬೋರ್ಡ್ ತೆಗಿದೇ ಇದ್ರೆ ಇಡೀ ತಾಲೂಕಿನಾದ್ಯಂತ ಏನು ಸರ್ಕಾರಿ ಭೂಮಿಗಳಲ್ಲಿ ಇಷ್ಟು ಕೊಡ್ತೀನಿ, ಎಲ್ಲ ಸರ್ಕಾರಿ ಭೂಮಿಗಳಲ್ಲಿ ಬೋರ್ಡ್ ಹಾಕ್ಬೇಕು, ಎಲ್ಲರಿಗೂ ಒಂದೇ ಕಾನೂನು ಹಾಕ್ಬೇಕು. ನೀವೇನೋ ತೆಗೆದೇ ಇದ್ರೆ ನಾವು ತಾಲೂಕು ಆಡಳಿತ ಮುಂದೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸರಿ ಸಚಿವರು ಹಾಗೂ ವಸತಿ ಸಚಿವರು ಜಮೀರ್ ಸಾಹೇಬರು, ಹಾಗೇನೆ ಜಿಲ್ಲಾಧಿಕಾರಿಗಳು ಇಲ್ಲಿ ಬರೋ ತನಕ ಮಾನ್ಯ ನಮ್ಮ ಡಿ ವೈ ಎಸ್ ಪಿ ಸಾರ್ ಕೂಡ ನಾವು ಹೇಳ್ತೀವಿ ಒಂದು ಮೌಖಿಕವಾಗಿ, ಯಾವುದೇ ಇಂಥ ವಿಚಾರಗಳು ಬಂದಾಗ ದಯವಿಟ್ಟು ಪೊಲೀಸ್ ಇಲಾಖೆ ಪರಿಶಿಷ್ಟ ಜಾತಿ ಬಡವರಿಗೆ ಅಲ್ಪಸಂಖ್ಯಾತರಿಗೆ ಬೆಂಬಲ ಕೊಡಬೇಕಂತ ನಾನು ಕೂಡ ಮಾನ್ಯ ಡಿ ವೈ ಎಸ್ ಪಿ ಸಾರ್ಬಿಯಲ್ಲಿ ಕೂಡ ನಾನು ಕೇಳ್ತಾ ಇದ್ದೀನಿ. ಆದಷ್ಟು ನೀವು ಆ ಬೋರ್ಡ್ ತೆರವುಗೊಳಿಸಬೇಕು. ನಾನು ಮಾಧ್ಯಮದ ಮುಖಾಂತರ ಇನ್ನೊಂದ್ಸಲ ಕೈ ಮುಗಿದು ಮಾನ್ಯ ಶಾಸಕರಲ್ಲಿ ಈ ಬಡವರ ಪರವಾಗಿ, ವಿಧವೆಯರ ಹೆಣ್ಮಕ್ಳ ಪರವಾಗಿ ಕೇಳ್ತೀನಿ, ಆ ಬೋರ್ಡ್ ತೆಗೆದು ಅವರಿಗೆ ಬಿತ್ತನೆ ಅವಕಾಶ ಕೊಡಬೇಕು. ಇಲ್ಲಾಂದ್ರೆ ನಮಗಿಲ್ಲಿ ಧರಣಿ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಬಾರ್ದು. ಹಾಗೇನೆ ಇಷ್ಟು ದಿನ ಏನು form fifty fifty three fifty seven ಏನು ಆದೇಶ ಹಾಕ್ಯಾರ, ಅರ್ಜಿ ಸಲ್ಲಿಸ್ಯಾರ ಆ ಸಾಗುವಳಿ ರೈತರು ಇಡೀ ತಾಲೂಕಿನಾದ್ಯಂತ, ಆದಷ್ಟು ಬೇಗನೆ ಬಗರುಕುಂ ಕಮಿಟಿಯಲ್ಲಿ ಕಮಿಟಿಯಲ್ಲಿ ಕಮಿಟಿ ರಚನೆ ಆಗಿದೆ. ತ್ವರಿತವಾಗಿ ಆ ಹೋಬಳಿಗೆ ಸಂಬಂಧಪಟ್ಟ revenue inspector, V A, surveyor ಮುಖಾಂತರ ಮಾಜೂರು ವರದಿಗಳನ್ನ ರೆಡಿ ಮಾಡಿಸಿ ಆದಷ್ಟು ನೀವು ಪಟ್ಟ ಆ ರೈತರಿಗೆ ಕೊಟ್ರೆ ನಿಮ್ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರ ಮಾನ್ಯ ಶಾಸಕರೇ. ದಯವಿಟ್ಟು ನಿಮ್ಮ ಸ್ವಂತ ಒಂದು ಬುದ್ಧಿವಂತಿಕೆಯಿಂದ ಯಾರು ಮಾತು ಕೇಳಬೇಡ್ರಿ, ಯಾರಿಗೂ ಅನ್ಯಾಯ ಆಗೋದು ಬೇಡ, ನ್ಯಾಯದ ಕಡೆಗೆ ನೀವು ನಡ್ಕೊಳ್ರಿ ಅಂತ ಹೇಳ್ತಾ ಕರ್ನಾಟಕ ರಾಜ್ಯ ರೈತರ ಸಂಘ ತಮ್ಮಲ್ಲಿ ಕಳಕಳಿಯಿಂದ ಮತ್ತೊಮ್ಮೆ ಮತ್ತೊಮ್ಮೆ ಶಾಸಕರಲ್ಲಿ ಕೇಳ್ಕೊಳ್ತೀವಿ. ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೂಡ್ಲಿಗಿ ತಾಲೂಕಿನ ರೈತ ಬಂಧುಗಳೇ, ನಮಗೆ ಗೊತ್ತಿಲ್ಲದೇ ತಾಲೂಕು ಆಡಳಿತ ಸುಮಾರು ನೂರು ನೂರೈವತ್ತು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬಂದಿರತಕ್ಕಂಥ ರೈತರು ಒಗ್ಗಟ್ಟಿಲ್ದನೆ ನಮ್ಮನ್ನ ಆಳ್ತಕ್ಕಂಥ ಏನ್ ಸರ್ಕಾರಗಳದಾವೆ, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ರೈತರ ಒಗ್ಗಟ್ಟನ್ನು ಒಡೆದು ಅವರಿಗೆ ಬೇಕಾಬಿಟ್ಟಿಯಾಗಿ ಆಡಳಿತ ನಡೆಸ್ತಾರೆ. ಈ ರಾಜ್ಯದ ರಾಜಕಾರಣಿಗಳಿಗೆ ಸುಮಾರು ನೂರೈವತ್ತು ವರ್ಷಗಳಿಂದ ಏನು ಸಾಗುವಳಿ ಮಾಡ್ಕೊಂತ ಬಂದಿರತಕ್ಕಂಥ ಸಾಗುವಳಿ ರೈತರು, ಅದರಲ್ಲಿ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅವರುವೇ ಜಾಸ್ತಿ ಇದಾವೆ. ಇತರೆ ಒ ಬಿ ಸಿ ಅವರು ಕೂಡ ಅಲ್ಲಲ್ಲೇ ಸಾಗುವಳಿ ಮಾಡ್ಯಾರೆ. ಬಂಧುಗಳೇ ನೋಡ್ರಿ, ಸುಮಾರು ಒಂದು ಐವತ್ತು ವರ್ಷಗಳಿಂದ ಗುಡೇಕೋಟೆ ಹೋಬಳಿ ಮಾಜಾಂಪುರ ಗ್ರಾಮದ, ಅದು ಅಪ್ಪೇನಹಳ್ಳಿ ಕಂದಾಯ ಭಾಗಕ್ಕೆ ಬರುತ್ತೆ.
ಅವರು ಬೋವಿ ಜನಾಂಗ, ಪರಿಶಿಷ್ಟ ಜಾತಿ, ಲಕ್ಷ್ಮಮ್ಮ ಆಮೇಲೆ ಗೀತಮ್ಮ ಅಂತಂದು ವಿಧವೆಯರವರು. ಗಂಡ ತೀರ್ಕೊಂಡಾರೆ. ಅವರು ತಂದೆ ತಾಯಿ ಎಂಬತ್ತೈದು ವರ್ಷ ಒಡ್ರು ತಿಮ್ಮಣ್ಣ, ಆಮೇಲೆ ಆ ಒಡ್ಡರು ಹನುಮಕ್ಕಂತ ತಾಯಿ. ಅವರು ಮಕ್ಕಳು ಅವ್ರು ಯಾರು ನೋಡಂಗಿಲ್ಲ. ಅವರು ತಂದೆ ತಾಯಿನ ಗಂಡ್ಮಕ್ಳು ಉತ್ತಮ ಸ್ಥಿತಿಯಾಗದಾರ, ಅವ್ರು ಯಾರು ನೋಡಂಗಿಲ್ಲ. ಆ ಹೆಣ್ಮಕ್ಳು ಗಂಡ ತೀರ್ಕೊಂಡು ತವ್ರ ಮನೆಗೆ ಅದಾರ. ಆ ಸರ್ವೆ ನಂಬರ್ ಐನೂರ ತೊಂಬತ್ನಾಲ್ಕು, ಒಂದ್ ಎಕರೆ ಎಂಬತ್ತೆಂಟು ಸೆಂಟ್ಸ್. ಬೇಡ ಒಂದು ಮುಕ್ಕಾಲು ಸಾಗುವಳಿ ಮಾಡಿರ್ಬೋದು. ಈ ಎಮ್ಗೆ ಬೇಡ ಒಂದು ಎಂಬತ್ತು ಸೆಂಟ್ಸ್ ಬರ್ಬೋದು, ಆ ಎಮ್ಗೆ ಒಂದು ಎಂಬತ್ತೈದು ಸೆಂಟ್ಸ್ ಬರ್ಬೋದು. ಅದರಲ್ಲೇ ಅದು ಸರ್ಕಾರಿ ಹಳ್ಳ ಪರಂಪು ಫಾರಂ ಫಿಫ್ಟಿ ಅರ್ಜಿ ಹಾಕ್ಯಾರ. ಸರ್ಕಾರ ಆದೇಶ ಮಾಡಿರೋದಾಗ ಫಾರಂ ಫಿಫ್ಟಿ ಹಾಕ್ಯಾರ, ಫಿಫ್ಟಿ ತ್ರೀ ಹಾಕ್ಯಾರ. ಮೊನ್ನೆ ಕೂಡ ಫಾರಂ ಫಿಫ್ಟಿ ಸೆವೆನ್ ಅರ್ಜಿ ಕೂಡ ಸಲ್ಲಿಸ್ಯಾರ. ಆಮೇಲೆ ಆತ ತಿಮ್ಮಣ್ಣ ಕಂದಾಯ ಕೂಡ ಕಟ್ಟನ, ಕಂದಾಯ ಕೂಡ ಕಟ್ಟನಂತ ಕಂಟಿನ್ಯೂ ಆಗಿ ಸಾಗುವಳಿ ಕಾಲಂನಲ್ಲಿ ಪಾಣಿಯಲ್ಲಿ ಕೂಡ ಬಂದಿದೆ. ಗುಡೇಕೋಟೆ ಹೋಬಳಿಯಲ್ಲಿ ಅವ್ರಿಗೊಂದು ಪುಸ್ತಕ ಕೂಡ ಕೊಟ್ಟಾರ. ಅಲ್ಲಿ ಏನೇನು ಬಿತ್ತನೆ ಮಾಡ್ತಾರಂತ ಅದಕ್ಕೆಲ್ಲ ದಾಖಲೆ ಕೂಡ ಇದೆ. ಇಷ್ಟೆಲ್ಲ ದಾಖಲೆಗಳು ಅವ್ರ ಹತ್ರ ಇದ್ರೂ ಸಹ ತಾಲೂಕು ಆಡಳಿತ, ಈಗ ಕೆಲವು ಕಡೆ ಒಂದೊಂದು ಕಮ್ಯುನಿಟಿ ಜಾಸ್ತಿ ಇರುತ್ತೆ, ನಾಲ್ಕು ಮನೆ ಅಕ್ಷರರು ಇರ್ತಾವ್ರೆ, ಬೋವಿ ಕ್ಯಾಸ್ಟ್ ಇರ್ತಾವೆ, ನಾಯಕರು ಜಾಸ್ತಿ ಇರ್ತಾರೆ, ಇಲ್ಲ ಲಿಂಗಾಯತರು ಜಾಸ್ತಿ ಇರ್ತಾರೆ. ಅಂದ್ರೆ ನಾಲ್ಕು ಜನ ಮನೆ ಇರೋರ್ನ ಅವ್ರನ್ನ ತುಳಿದು ಬಿಟ್ರೆ ಇದು ತಹಸೀಲ್ದಾರ್ ತಾಲೂಕ್ ದಂಡಾಧಿಕಾರಿಗಳು, ತಾಲೂಕ್ ದಂಡ ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ, ಸಾಗುವಳಿ ರೈ ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ.